ಶ್ರೀ ರೇಣುಕಾ ಎಲ್ಲಮ್ಮ ದೇವಸ್ಥಾನ ಕಮಿಟಿಯಿಂದ ಕರ್ನಾಟಕ ಮಾಧ್ಯಮ ಅಕಾಡೆಮಿ ನೂತನ ಸದಸ್ಯತ್ವಕ್ಕೆ ನಿಂಗಜ್ಜ ಅವರಿಗೆ ಸನ್ಮಾನ. ಗಂಗಾವತಿ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ನೂತನ ಸದಸ್ಯರಾಗಿ ಕೆ ನಿಂಗಜ್ಜ ಅವರನ್ನು ರಾಜ್ಯ ಸರ್ಕಾರ ನೇಮಕ ಮಾಡಿದ್ದು, ಇವರಿಗೆ ಗಂಗಾವತಿ ನಗರದ ಶ್ರೀ ರೇಣುಕಾ ಎಲ್ಲಮ್ಮ ದೇವಸ್ಥಾನ ಕಮಿಟಿ ವತಿಯಿಂದ ಪೂಜ್ಯ ಗಂಗಮ್ಮ ತಾಯಿ ನೇತೃತ್ವದಲ್ಲಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಸನ್ಮಾನಿಸಿ ಮಾತನಾಡಿದರು. ಕಮಿಟಿ ಅಧ್ಯಕ್ಷರಾದ ರಾಮತ್ನಾಳ್ ಬಸವರಾಜ್, ವೀರೇಶ್ ಬಳ್ಳಿ, ಅಶೋಕ್ ಗೌಡ, ಕುಮಾರಪ್ಪ ಸಿಂಗನಾಳ, ಚಂದ್ರಶೇಖರ್, ಸಿದ್ದಪ್ಪ, ಮಲ್ಲಪ್ಪ ಸೇರಿದಂತೆ ಅನೇಕರಿದ್ದರು.
ತಾಯಿ ರೇಣುಕಾ ಎಲ್ಲಮ್ಮ ದೇವಿಯನ್ನು ಒಂದು ಮನದಲ್ಲಿ ಸ್ಮರಿಸಿಕೊಂಡು ದೇವಸ್ಥಾನದ ಮುಖ್ಯಸ್ಥರಾಗಿರ್ತಕ್ಕ ಗಂಗಮ್ಮ ತಾಯಿಯನ್ನು ಪಾದಾರವಿಂದಗಳಲ್ಲಿ ಪಡೆದುಕೊಂಡು ಇವತ್ತಿನ ದಿವಸ ಆತ್ಮೀಯ ನಮ್ಮೆಲ್ಲರ ಸ್ನೇಹಿತರು, ನಿರ್ದೇಶಕರಾಗಿರ್ತಕ್ಕಂಥ ಕೆ ನಿಂಗಜ್ಜ ಕರ್ನಾಟಕ ಗಣ ಸರ್ಕಾರ ನಿಂಗಜ್ಜವರನ್ನು ಪತ್ರಿಕಾ ಅಕಾಡೆಮಿಯ ಸದಸ್ಯರನ್ನಾಗಿ ನೇಮಕ ಮಾಡಿರುವ ಹಿನ್ನೆಲೆಯಲ್ಲಿ ದೇವಸ್ಥಾನದ ಕಮಿಟಿ ವತಿಯಿಂದ ಇವತ್ತಿನ ದಿವಸ ಅವರಿಗೆ ಸನ್ಮಾನವನ್ನು ಮಾಡಲಾಗುತ್ತದೆ. ಈ ಸನ್ಮಾನವನ್ನು ಹಿರಿಯರಾಗಿರ್ತಕ್ಕಂಥ ಅಮ್ಮನ ಗಂಗಮ್ಮ ತಾಯಿಯನ್ನು ನಿಂಗಜ್ಜವರಿಗೆ ಸನ್ಮಾನ ಮಾಡೋದ್ರ ಮುಖಾಂತರ ಅವರಿಗೆ ಆಶೀರ್ವಾದ ಮಾಡಬೇಕಂತ ಈ ಮೂಲಕ ಕೇಳಿಕೊಳ್ತೇನೆ.